Hi, hello, very good morning. Welcome to Geethanjali Creation's ಸ್ವಾಗತ ಸುಸ್ವಾಗತ. ಸೊ ನಾನು ಮಾರ್ನಿಂಗ್ ರೂಟೀನಿಂದ ಈವ್ನಿಂಗ್ವರೆಗೂ ಏನೇನು ಮಾಡಿದೆ ಅಂತ ತೋರ್ತೀನಿ. ನಾನು ಈ ಥರ ರಂಗೋಲಿ ಹಾಕಿದ್ದೆ. ಸೊ ಇವಾಗ ಮನೆ ಕ್ಲೀನ್ ಮಾಡ್ಕೊತ ಬರ್ತಾಯಿದ್ದೀನಿ. ಸೊ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ನಾವು ಬೇಗ ಎದ್ದೊಳೋದ್ರಿಂದ ಪಾಸಿಟಿವ್ ವೈಬ್ಸ್ ಇರುತ್ತೆ, ಬೇಗನೆ ಕೆಲಸನೂ ಕಂಪ್ಲೀಟ್ ಮಾಡ್ಕೊಳ್ಬೋದು. ಸೊ ಇನ್ಮೇಲೆ ಡೈಲಿ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಸೊ ಇವಾಗ ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ನೈಟು ಪಾತ್ರೆ ವಾಶ್ ಎಲ್ಲ ಆಗಿರುತ್ತೆ, ಕಂಪ್ಲೀಟ್ ಆಗಿರುತ್ತೆ. ಸೊ ಕಿಚನ್ನಲ್ಲಿ ಅಷ್ಟು ಏನು ವರ್ಕ್ ಇರಲ್ಲ. ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ನಾವು ಮಾರ್ನಿಂಗ್ ಎದ್ದೊಳೋದ್ರಿಂದ ಕೆಲಸನೂ ಬೇಗ ಕಂಪ್ಲೀಟ್ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ, ಬೇಗನೂ ಕೆಲಸನೂ ಆಗುತ್ತೆ, ಬೇಗನೆ ಕೆಲಸನೂ ಮುಗಿಸ್ಕೊಳ್ಬೋದು. ಸೊ ವರ್ಕು ಮನೆ ಕೆಲಸ ಎಲ್ಲ ತುಂಬ ಕಮ್ಮಿ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇನ್ಮೇಲೆ ಡೈಲಿ ವ್ಲಾಗ್ಸ್ ಎಲ್ಲ ನಾನು ನಮ್ಮ ಮನೇಲಿ ಹೇಗೆ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಚೆಕ್ ಮಾಡಿ, ಸಪೋರ್ಟ್ ಮಾಡಿ. ಮಾರ್ನಿಂಗ್ ಟು ಈವ್ನಿಂಗ್ ಏನೆಲ್ಲ ಕೆಲಸಗಳಿರುತ್ತೆ ಏನೆಲ್ಲ. ಸೊ ನಾನು ಮಾರ್ನಿಂಗ್ ಎದ್ದು ಒಂದು ಲೋಟ ಬಿಸಿನೀರು ಕುಡಿದು ಒಂದು ಗ್ಲಾಸು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಶ್ ಅಪ್ ಆಗಿ. ಸೊ ನೀವು ನೋಡ್ತಾ ಇರ್ಬೋದು. ನಮ್ಮ ಮನೆ ಹತ್ರ ಅಕ್ಕಪಕ್ಕ ಸೈಟ್ ಇರೋದ್ರಿಂದ ತುಂಬ ಧೂಳು ಬಂದೇ ಬರುತ್ತೆ, ಡಸ್ಟ್ ಅನ್ನೋದು ಇದ್ದೇ ಇರುತ್ತೆ. ನಾವು ಕ್ಲೀನ್ ಮಾಡ್ಕೊಳ್ತಾ ಇರಬೇಕು ಅವಾಗವಾಗ, ಆವಾಗ ಅಷ್ಟು ಡಸ್ಟು ಇರಲ್ಲ. ಸೊ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಮನೆ ಕ್ಲೀನ್ ಮಾಡುವಾಗ ನಾನು ಫೆನೈಲ್ ಹಾಕ್ಕೊಳ್ತೀನಿ ಅಥವಾ ಗಂಜಲ ಹಾಕ್ಕೊಳ್ತೀನಿ, ಹಸುದ ಗಂಜಲ ಹಾಕ್ಕೊಳ್ತೀನಿ.
ಮನೆ ಒರೆಸುವಾಗ ಹಸುದು ಗಂಜಲ ಹಾಕಿ ಒಂದು ಬಕೆಟಲ್ಲಿ ಅಥವಾ ಫೆನೈಲು, ಡೆಟಾಲ್ ಎಲ್ಲ ಹಾಕಿ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋದು ಡೈಲಿ. ಸೊ ಡೈಲಿ ನಾವು ಮನೆ ಕ್ಲೀನ್ ಮಾಡೋದ್ರಿಂದ ಮನೆಯೂ ಕ್ಲೀನಾಗಿರುತ್ತೆ, ಮನಸ್ಸಿಗೂ ಸಮಾಧಾನ ಅನಿಸುತ್ತೆ. ಸೊ ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಒಂದು ರೂಮಲ್ಲಿ ನನ್ನ ಹಸ್ಬೆಂಡು ಮಗ ಮಲಗಿರ್ತಾರೆ. ಸೊ ಹಾಗಾಗಿ ಅದನ್ನು ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ, ನಂತರ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಮನೆ ನೀಟಾಗಿದ್ದಷ್ಟು ಮನಸ್ಸಿಗೆ ನೆಮ್ಮದಿ ಇರುತ್ತೆ ಅಲ್ವಾ? ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕ್ತೀನಿ, ಮತ್ತು ಡೈಲಿ ರೂಟೀನ್ ಏನೇನಿರುತ್ತೆ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಚೆಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಸೊ ನಾವು ಬೇಗ ಎದ್ದೇಳೋದ್ರಿಂದ ಬೇಗ ಕೆಲಸ, ಮನೆ ಕೆಲಸ ಎಲ್ಲ, ಅಡುಗೆ ಎಲ್ಲ ಮುಗಿದ ತಕ್ಷಣ ನಾವು ಮಕ್ಕಳು ಬಂದಮೇಲೆ, ಮಕ್ಳಿಗೆ ಫ್ರೆಶ್ ಅಪ್ ಆದಮೇಲೆ ನಾವು ಮಕ್ಕಳಿಗೆ ಹೇಳ್ಕೊಡೋಕ್ಕೆ ಈಸಿ ಆಗುತ್ತೆ. ಬೇಗ ಕೆಲಸ ಆಗಿರೋದ್ರಿಂದ, ಬೇಗ ಕೆಲಸ ಮಾಡ್ಕೊಳ್ಳೋದ್ರಿಂದ ನಾವು ಮಕ್ಕಳಿಗೆ ಓದಲಿಕ್ಕೆ ಟೈಮ್ ಸೇವ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ಹೇಳ್ಕೊಡೋಕ್ಕೆ ಟೈಮ್ ಸೇವ್ ಆಗುತ್ತೆ. ಮಕ್ಕಳಿಗೆ ಚೆನ್ನಾಗಿ ಕುತ್ಕೊಂಡು ಹೇಳ್ಕೊಡ್ಬೋದು. ಸೊ ಬೆಳಗ್ಗೆನೇ ಮನೆ ಕೆಲಸ, ಅಡುಗೆ ಕೆಲಸ, ಬಟ್ಟೆ ವಾಶ್ ಮಾಡೋದ್ರಿಂದ ಎಲ್ಲ ಕೆಲಸ ಬೇಗ ಮುಗಿದ ತಕ್ಷಣ ನಾವು ಮಕ್ಕಳಿಗೆ ಓದಿಸೋದಕ್ಕೆ ಅನುಕೂಲ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಸೊ ನಾನು ಆ ಥರ ಮಾಡೋದು ನಿಮಗೆ ಕಮ್ಮಿಂಗ್ ಅಪ್ ವ್ಲಾಗ್ಸಲ್ಲೆಲ್ಲ ಹೇಳ್ತೀನಿ. ಆಯಿತು, ಮ್ಯಾಟೆಲ್ಲ ವಾಶ್ ಆಗಿತ್ತಲ್ಲ, ಎಲ್ಲ ಹಾಕಿದ್ದೀನಿ. ಸೊ ಮನೆ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಹೊಸ್ತಿಲು ಪೂಜೆ ಅಂತ, ಹೊಸ್ತಿಲು ಪೂಜೆ ಮಾಡ್ತಿರೋದು. ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆಲ್ಲ ಹೊಸ್ತಿಲು ಪೂಜೆ ಮಾಡಿ ಪೂಜೆ ಮಾಡಬೇಕು, ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಅಂದ್ರೇ ಎಷ್ಟು ಮನಸ್ಸಿಗೆ ಸಮಾಧಾನ ಆಗುತ್ತಲ್ವ? ಎಷ್ಟೇ ಮನಸ್ಸಲ್ಲಿ ನೋವಿದ್ದರೂ, ಎಷ್ಟೇ ಬೇಜಾರಾಗಿದ್ದರೂ ಪೂಜೆ ಮಾಡೋದ್ರಿಂದ ಒಂದು ಪಾಸಿಟಿವ್ಸ್ ವೈಬ್ಸ್ ಅಂತ ಇರುತ್ತೆ. ಸೊ ಪಾಸಿಟಿವ್ ವೈಬ್ಸ್ ಅಂತ ಇರುತ್ತೆ.
ದಿನನಿತ್ಯ ಪೂಜೆ ಮಾಡೋದ್ರಿಂದ ನಮಗೆ ಎಷ್ಟೇ ಬೇಜಾರಿದ್ದರೂ ಮನಸ್ಸಿಗೆ ತುಂಬ ಪೂಜೆ ಮಾಡೋದ್ರಿಂದ ತುಂಬ ನೆಮ್ಮದಿ ಅನ್ನೋದು ನಮಗೆ ಸಿಗ್ತದೆ. ಸೊ ಹಾಗಾಗಿ ದಿನನಿತ್ಯ ಪೂಜೆಯನ್ನು ಮಾಡಿ ದೀಪವನ್ನು ಹಚ್ಚಬೇಕು. ನಾನು ನಮ್ಮನೇಲಿ ಹೇಗೆ ದಿನಚರಿಯನ್ನು ಡೈಲಿ ಏನೇನಿರುತ್ತೆ ಎಲ್ಲ ಅಪ್ಲೋಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ತಿಂಡಿ ಆಗಿರ್ಬೋದು, ಟಿಫನ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಮನೆ ಕೆಲಸ ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಇನ್ನು ಡೈಲಿ ವ್ಲಾಗ್ಸ್ ಎಲ್ಲ ಇನ್ಮೇಲೆ ಬರ್ತಾ ಇರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ರೆಸಿಪೀಸು, ನಂತರ ನನ್ನ ಮಗನಿಗೆ ಏನೇನು ರೆಸಿಪಿ ಮಾಡಿಕೊಡ್ತೀನಿ ಅಂತೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನನ್ನ ಹೀಗೆ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ, ನೋಡ್ತಾಯಿರಿ. ಸೊ ನಾನು ಇದು ಶುಕ್ರವಾರ ಆಗಿರೋದ್ರಿಂದ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಸೊ ಹೊಸ್ತಿಲು ಪೂಜೆ ಮಾಡ್ತಾಯಿದ್ದೆ, ರಂಗೋಲಿಯನ್ನು ಬಿಡ್ತಾಯಿದ್ದೀನಿ. ಆಗ ಮದುವೆ ಅಂದಮೇಲೆ ಸಂಸಾರದಲ್ಲಿ ಕಷ್ಟ ಸುಖ ಎಲ್ಲ ಇದ್ದೇ ಇರುತ್ತೆ. ಸೊ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ತುಂಬಾ ಅದರಿಂದ ನೆಮ್ಮದಿ ಸಿಗುತ್ತೆ. ಈ ಯಾರಿಗೂ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಎಸ್ಪೆಷಲಿ ನಾನು ದೇವರನ್ನು ತುಂಬ ನಂಬ್ತೀನಿ. ದೇವರನ್ನು ಪ್ರಾರ್ಥಿಸಿ, ದೇವ್ರ ಹತ್ರ ಎಲ್ಲ ನಿಮ್ಮ ಕಷ್ಟ ಸುಖ ಎಲ್ಲ ಹೇಳ್ಕೊಳ್ಳಿ. ದೇವ್ರು ಯಾವತ್ತೂ ಕೈ ಬಿಡಲ್ಲ ಅಂತ ನನ್ನ ನಂಬಿಕೆ. ಮದುವೆ ನಂತರ ಕಷ್ಟ ಸುಖ ಎಲ್ಲರಿಗೂ ಇದ್ದದ್ದೇ. ಸೊ ಹಾಗಾಗಿ ದೇವರನ್ನು ನಂಬಿ ದಿನನಿತ್ಯ ಪೂಜೆಯನ್ನು ಮಾಡಿ, ನಿಮ್ಮ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಳ್ಳಿ. ಮೊದಲು ನೀವು ನಿಮ್ಮನ್ನು ಪ್ರೀತಿಸಿ, ಓಕೆನಾ? ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ಸಮಯನೂ ಕೊಟ್ಕೊಳ್ಳಿ. ಫಸ್ಟ್ಲಿ ಸೆಲ್ಫ್ ಕೇರ್ ಅನ್ನೋದು ಇರುತ್ತಲ್ವ, ಸೊ ಹಾಗಾಗಿ ನಿಮಗೆ ಸಮಯನೂ ಕೊಟ್ಕೊಳ್ಳಿ. ದೇವರನ್ನು ನಂಬಿ. ಸೊ ಖಂಡಿತ ನಿಮ್ಮ ಇಷ್ಟಾರ್ಥ ಫಲ ಸಿಕ್ಕೇ ಸಿಗತ್ತೆ. ದೇವರನ್ನು ನಂಬಿ. ನಿಮಗೇನೇ ಬೇಜಾರಿದ್ದರೂ ಮನಸ್ಸಿಗೆ ಬುಕ್ಸನ್ನು ಓದಿ, ನಂತರ ಪುಸ್ತಕವನ್ನು ಓದ್ಕೊಳ್ಳಿ. ಫಲ ಅನ್ನೋದು ಖಂಡಿತ ದೇವ್ರು ಕೊಟ್ಟೇ ಕೊಡ್ತಾರೆ.
ನಿಮ್ಮ ಕಷ್ಟ ಸುಖ ಏನೇ ಇದ್ದರೂ ದೇವ್ರ ಹತ್ರ ಪ್ರಾರ್ಥಿಸ್ಕೊಳ್ಳಿ, ಖಂಡಿತ ಅದಕ್ಕೆ ಫಲ ಸಿಕ್ಕೇ ಸಿಗತ್ತೆ. ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಅದರ ಫಲ ಸಿಕ್ಕೇ ಸಿಗತ್ತೆ. ಸೊ ಇವಾಗ ಪೂಜೆಯನ್ನು ಮಾಡೋಣ. ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮಗನಿಗೆ ಸ್ಕೂಲ್ ಇರೋದ್ರಿಂದ ಬೇಗನೆ ನನ್ನ ಕೆಲಸ ಕಾರ್ಯಗಳು ಬೇಗನೆ ಮುಗಿಯುತ್ತೆ. ಅವ್ನು ಸ್ಕೂಲಿಗೆ ಹೋಗೋಷ್ಟರಲ್ಲಿ ನಾನು ಬೇಗ ಕೆಲಸ ಮುಗಿಸಿ ಅವನಿಗೆ ಟಿಫನ್ ಕ್ಯಾರಿಯರ್ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಸೊ ಆವತ್ತಿನ ದಿನ ವೈಭವಲಕ್ಷ್ಮಿ ಪೂಜೆ ನನ್ನ ಫ್ರೆಂಡ್ ಮನೆಯಲ್ಲಿ ಮಾಡಿದರು. ಸೊ ಅದನ್ನು ಕೂಡ ನಿಮಗೆ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ. ತುಂಬ ಚೆನ್ನಾಗಿ ಮಾಡಿದರು ವೈಭವಲಕ್ಷ್ಮಿ ಪೂಜೆ ನನ್ನ ಫ್ರೆಂಡ್ ಮನೆಯಲ್ಲಿ. ಸೊ ಅರಿಶಿನ ಕುಂಕುಮಕ್ಕೆ ಕರೆದಿದ್ರು, ಹೋಗಿ ಬಂದಿದ್ದೆ. ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಆಷಾಢ ಇದರಿಂದ ವೈಭವಲಕ್ಷ್ಮಿ ಪೂಜೆ ಈ ಟೈಮಲ್ಲಿ ಎಲ್ಲರೂ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ಸೊ ನೀವು ನೋಡ್ಬೋದು, ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು. ನಾನು ನಮ್ಮ ಮನೇಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ, ಬೆಳಗ್ಗೆ ಎದ್ದ ತಕ್ಷಣ ಡೈಲಿ ರೂಟೀನ್ ಏನೇನಿರುತ್ತೆ, ಸೊ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ನನ್ನ ಮಗನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದೀನಿ. ಅವನಿಗೆ ಪುಳಿಯೋಗರೆ, ಟಿಫನ್ನು, ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೆ. ಸೊ ಇವಾಗ ನಾನು ಅವನ್ನ ಕಳಿಸ್ಬಿಟ್ಟು, ಸ್ಕೂಲಿಗೆ ಟೈಮ್ ಆಗಿತ್ತು, ಕಳಿಸ್ಬಿಟ್ಟು ನಾನು ಇಲ್ಲಿ ಮಧ್ಯಾಹ್ನಕ್ಕೆ ಮೂಲಂಗಿ ಬೇಳೆ ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಮೂಲಂಗಿ ಬೇಳೆ ಸಾಂಬಾರನ್ನ ಮುದ್ದೆ ಜೊತೆಗೆ ರೆಡಿ ಅನ್ನ ರೈಸ್ ಮುದ್ದೆ ಎರಡಕ್ಕೂ ಆಗುತ್ತೆ ಅಂತ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಯಂಕಾಲ ನನ್ನ ಮಗ ನಮ್ಮ ಹಸ್ಬೆಂಡೆಲ್ಲ ಬರೋಷ್ಟರಲ್ಲಿ ಅಡುಗೆ ರೆಡಿ ಮಾಡಿಬಿಟ್ರೆ ಒಂದು ಸಾಂಬಾರು ಟೆನ್ಷನ್ ಇರೋಲ್ಲ. ಸೊ ಬೇಗ ಆಗಿರುತ್ತೆ. ಅನ್ನ ಮುದ್ದೆ ಒಂದು ಮಾಡ್ಕೊಳ್ಬೇಕು. ಸೊ ಸಾಂಬಾರು ಒಂದು ಮಾಡ್ಕೊಳ್ಬಿಡ್ತೀನಿ ಮಧ್ಯಾಹ್ನ ಟೈಮು. ಸೊ ನೀವು ನೋಡ್ತಾ ಇರ್ಬೋದು, ನಾನು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಬೇಳೆ ಹಾಕ್ಕೊಂಡು ಎಲ್ಲ ಮೂಲಂಗಿ ಸಾಂಬಾರು ಬೇಳೆ ಮಾಡ್ಕೊಳ್ತಾಯಿದ್ದೀನಿ. ಅದು ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ರೆಸಿಪೀಸು ಇರುತ್ತೆ, ನಿಮಗೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನನ್ನ ರೆಸಿಪೀಸ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಇವಾಗ ಮೂಲಂಗಿ ಎಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೂಲಂಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ ಗೈಸ್, ನೀವು ಒಮ್ಮೆ ಟ್ರೈ ಮಾಡಿ. ಮುದ್ದೆ ಜೊತೆಗೆ ತುಂಬ ಟೇಸ್ಟಿಯಾಗಿ ಕೊಡುತ್ತೆ ಮೂಲಂಗಿ ಬೇಳೆ ಸಾರು. ಅದರಲ್ಲೂ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಅದು ಹೇಳಿ ಮಾಡಿಸಂಗಿದೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಮೂಲಂಗಿ ಬೇಳೆ ಸಾರು. ಮೂಲಂಗಿ ಟೊಮೆಟೊನ ಕೂಗಿಸ್ಕೊಂಡು ಒಗ್ಗರಣೆ ಹಾಕಿ ನಾನು ಈ ಥರ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮೂಲಂಗಿ ಬೇಳೆ ಸಾಂಬಾರು, ನೀವು ಒಮ್ಮೆ ಟ್ರೈ ಮಾಡಿ. ಸೊ ನಾನಿಲ್ಲಿ ಮೂಲಂಗಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಆಲ್ಮೋಸ್ಟು ನಾನು ಮಧ್ಯಾಹ್ನನೇ ಅಡುಗೆಯನ್ನು ರೆಡಿ ಮಾಡ್ಕೊಳ್ಬಿಡ್ತೀನಿ. ಸಂಜೆಗೆ ಮಗನಿಗೆಲ್ಲ ಓದಿಸೋಕ್ಕೆ ತುಂಬ ಈಸಿ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಸೊ ಅದರಿಂದ ನಾನು ಮಧ್ಯಾಹ್ನನೇ ಆಲ್ಮೋಸ್ಟ್ ಕೆಲಸಗಳನ್ನೆಲ್ಲ ಮುಗಿಸಿರ್ತೀನಿ. ಸೊ ನೋಡಿ, ಮೂಲಂಗಿ ಇವಾಗ ಒಂದು ಬೇಯಿಸ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿ ಹಾಕಿದ್ದೀನಿ. ಹುಣಸೆ ಹುಳಿ ನೋಡ್ತಾ ಇರ್ಬೋದು, ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಸೊ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅನ್ನಕ್ಕೆ, ಮುದ್ದೆಗೆ, ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನಾನಿವಾಗ ರೈಸ್ಗೆ ಸಾಂಬಾರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಊಟ ಮಾಡಲಿಕ್ಕೆ. ಸೊ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ನೀವು ತುಪ್ಪವನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ. ಟೇಸ್ಟಿಯಾಗಿರುತ್ತೆ.
ತುಂಬ ರುಚಿಕರವಾಗಿರುತ್ತೆ, ನೀವೊಮ್ಮೆ ಟ್ರೈ ಮಾಡಿ. ಸೊ ಇವಾಗ ನನ್ನ ಮಗ ಸಾಯಂಕಾಲ ಆಗಿತ್ತು. ಸೊ ನನ್ನ ಮಗ ಬಂದಿದ್ದ, ಅವನಿಗೆ ಅಂತ ನಾನು ಪಾಸ್ತಾವನ್ನ ರೆಸಿಪಿ ಮಾಡಿದ್ದೆ. ನೀವು ನಿಮಗೆ ರೆಸಿಪಿ ಬೇಕಂದರೆ ನಾನು ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಕೊಳ್ಬೋದು. ಪಾಸ್ತಾ ರೆಸಿಪಿ ಆಲ್ಮೋಸ್ಟ್ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ನೀವು ಚೆಕ್ ಮಾಡ್ಕೊಳ್ಬೋದು. ತುಂಬ ರುಚಿಕರವಾಗಿರುತ್ತೆ. ಸೊ ನೋಡಿ, ನನ್ನ ಫ್ರೆಂಡ್ ಮನೇಲಿ ವೈಭವಲಕ್ಷ್ಮಿ ಅಂತ ಹೇಳಿದ್ನಲ್ಲ, ಪೂಜೆ ಮಾಡಿದರು. ಸೊ ಕುಂಕುಮಕ್ಕೆ ಹೋಗಿದ್ದು ಬಂದೆ. ಸೊ ತುಂಬ ಚೆನ್ನಾಗಿ ಮಾಡಿದರು. ಸೊ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ.
ಯಾರು?
ಸೊ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ಎಷ್ಟೊತ್ತಾತೆ? ಫೋನ್ ಮಾಡ್ಕೊಂಡು ಹೋಗು, ಆಮೇಲೆ ಯಾರು ಇಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.
ಶ್ವೇತಾ ಫೋನ್ ಮಾಡಿದ್ನಿ, ಅದೇ ಸೊಸೆ.